ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋದಲ್ಲಿ ನಾನು ನಾನು ನಮ್ಮ ಮನೇಲಿ ಫಂಕ್ಷನ್ ಇದ್ದಾಗ ಯಾವ ರೀತಿ ಫೇಶಿಯಲ್ನ ಮನೆಯಲ್ಲೇ ಮಾಡ್ಕೋತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ನಾವು ಪಾರ್ಲರ್ಗಿಂತನೂ ಚೆನ್ನಾಗಿ ಕಾಣಿಸೋ ಥರ ಫೇಶಿಯಲ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಒಂದು ಅರ್ಧ ಟೊಮೆಟೊನ ತೊಗೊಂಡಿದ್ದೀನಿ, ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಚಿಕ್ಕ ಸೈಜ್ದು ಆಲೂಗೆಡ್ಡೆನ ಈ ರೀತಿ ತುರಿದು ತಗೋತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ನಾವು ಫೇಶಿಯಲಲ್ಲಿ ಈ ಆಲೂಗೆಡ್ಡೆನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಪಾರ್ಲರ್ಗೆ ಹೋಗ್ದೇ ಮುಖದಲ್ಲಿರೋ ಸನ್ ಟ್ಯಾನ್ನ ಕಡಿಮೆ ಮಾಡ್ಕೋಬೋದು. ಮತ್ತು ನಮ್ಮ ಕಣ್ಣಿನ ಕೆಳಗಡೆ ಏನು ಡಾರ್ಕ್ ಸರ್ಕಲ್ ಬಂದಿರುತ್ತೆ ಅಲ್ವಾ, ಅದನ್ನು ಕೂಡ ಇದು ತೆಗೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ನೈಟ್ ಮಲ್ಕೋಬೇಕಾದ್ರೆ ತುಂಬ ಡಾರ್ಕ್ ಸರ್ಕಲ್ ಇದ್ದಾಗ ಬರೀ ಈ ಆಲೂಗೆಡ್ಡೆನ ಈ ಥರ ತುರಿದ್ಬಿಟ್ಟು ಒಂದು ಸ್ವಲ್ಪ ರಸನ ತೆಗೆದು ನಾವು ಅದಕ್ಕೆ ಡೈಲಿ ಅಪ್ಲೈ ಮಾಡ್ಕೊತ ಬಂದರೆ ಕಣ್ಣು ಕೆಳಗಡೆ ಇರೋವಂಥ ಡಾರ್ಕ್ ಸರ್ಕಲ್ ಕಂಪ್ಲೀಟಾಗಿ ಹೋಗುತ್ತೆ. ಈಗ ಇದನ್ನೆಲ್ಲ ತುರ್ಕೊಂಡಿದ್ದಾಯ್ತಲ್ವ, ಒಂದು ಬೌಲ್ನ ತೊಗೊಂಡು ಅದರಲ್ಲಿ ನಾನು ಒಂದೂವರೆ ಸ್ಪೂನ್ ಆಗೋವಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸ್ನೇಹಿತರೆ, ಇದನ್ನು ನಾನೀಗ ಸ್ಕ್ರಬ್ಗೆ ಅಂತ ರೆಡಿ ಮಾಡ್ಕೋತಾ ಇರೋದು. ಫಸ್ಟು ನಾವು ಫೇಸ್ನ ಸ್ಕ್ರಬ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಸ್ಕ್ರಬ್ಬಿಂಗ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಆಗೋವಷ್ಟು ನೋಡಿ ಕಸ್ತೂರಿ ಅರಿಶಿನ ಬಳಸ್ಕೊತಾ ಇದ್ದೀನಿ. ಕಸ್ತೂರಿ ಅರಿಶಿನ ಇಲ್ಲ ಅಂದರೆ ಕೆಮಿಕಲ್ ಇಲ್ಲದೆ ಇರೋವಂಥ ಯಾವುದಾದ್ರೂ ಅರಿಶಿನ ನೀವು ಯೂಸ್ ಮಾಡ್ಕೋಬೋದು. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ತೊಗೊಂಡಿಲ್ಲ, ಮಾಮೂಲಿ ಕಾಫಿ ಪೌಡರ್ ಏನು ಬರುತ್ತೆ ಅಲ್ವಾ ಅದನ್ನು ತೊಗೊಂಡಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಒರಟಾಗಿರುತ್ತೆ, ನಮಗೆ ಸ್ಕ್ರಬ್ಬಿಂಗ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಕಾಫಿ ಪೌಡ್ರು. ಹಾಗೆಯೇ ಮುಖದಲ್ಲಿರುವಂಥ ಟ್ಯಾನ್ನ ಕೂಡ ಕಡಿಮೆ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈಗ ಆಲೂಗೆಡ್ಡೆ ತುರಿದು ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಒಂದು ಅರ್ಧ ಆಲೂಗೆಡ್ಡೆ ತುರಿನ ತೊಗೊಂಡು ನೋಡಿ ನಾನು ಇಷ್ಟು ರಸನ ತಗೊಂಡಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಇರ್ಬೋದು ಸ್ನೇಹಿತರೆ, ಅಷ್ಟು ಆಲೂಗೆಡ್ಡೆ ರಸನ ಹಾಕೋತಾ ಇದ್ದೀನಿ. ಇನ್ನು ಸ್ವಲ್ಪ ನಾನು ಹಾಗೇ ಇಟ್ಕೊಂಡಿದ್ದೀನಿ, ಅದು ಸೆಕೆಂಡ್ ಸ್ಟೆಪ್ಗೆ ನನಗೆ ಯೂಸ್ ಆಗುತ್ತೆ. ಈಗ ಇಲ್ಲಿ ನಾವು ಒಂದು ಸ್ಪೂನ್ ಆಗುವಷ್ಟು ಟೊಮೆಟೊ ರಸನ ಹಾಕ್ಕೋಬೇಕಾಗತ್ತೆ. ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ. ಈಗ ಇಲ್ಲಿ ನಾನು ಸ್ವಲ್ಪ ನಿಂಬೆಹಣ್ಣಿನ ರಸನ ಕೂಡ ಹಾಕ್ಕೋತೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಅಷ್ಟೇ ಹಾಕ್ಕೋತಾ ಇದ್ದೀನಿ. ಕೆಲವ್ರಿಗೆ ನಿಂಬೆಹಣ್ಣಿನ ರಸ ಸೂಟ್ ಆಗೋದಿಲ್ಲ ಸ್ಕಿನ್ಗೆ, ಯಾಕಂದರೆ ಅವ್ರಿಗೆ ಪಿಂಪಲ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಅದನ್ನು ಹಾಕ್ಕೊಂಡ್ರೆ ಅವ್ರಿಗೆ ಸ್ಕಿನ್ ಉರಿ ಬರ್ಬೋದು. ಸೊ ಅಂಥವ್ರು ನಿಂಬೆಹಣ್ಣನ್ನು ಸ್ಕಿಪ್ ಮಾಡ್ಕೊಳ್ಳಿ. ಈಗ ಒಂದು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ ಇಲ್ಲಿ.
ಹಾಗೆಯೇ ಇಲ್ಲಿ ನೋಡಿ ರೋಸ್ ವಾಟರು, ರೋಸ್ ವಾಟ್ರನ್ನ ಒಂದು ಸ್ಪೂನಷ್ಟು ಹಾಕ್ಕೋತೀನಿ. ರೋಸ್ ವಾಟ್ರ್ ಇಲ್ಲ ಅಂತಂದರೆ ನೀವು ಕಂಪ್ಲೀಟಾಗಿ ಮೊಸರಿಂದನೇ ಇದನ್ನು ನಾವು ಪೇಸ್ಟ್ ಮಾಡ್ಕೋಬೋದು. ರೋಸ್ ವಾಟ್ರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಡ, ಮೊಸರಲ್ಲೇ ಪೂರ್ತಿಯಾಗಿ ನೀವು ಕಲಿಸ್ಕೊಳ್ಳಿ. ನೋಡಿ, ಇದಿಷ್ಟನ್ನು ಹಾಕಿ ಈಗ ಸ್ವಲ್ಪ ನಾನು ಇಲ್ಲಿ ಶುಗರ್ನ ಕೂಡ ಸೇರಿಸ್ಕೋತೀನಿ ಸ್ನೇಹಿತರೆ. ಅದು ಕೂಡ ಅಷ್ಟೇ, ಶುಗರು ಸ್ಕ್ರಬ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ ಇದೆಲ್ಲದನ್ನು ಸೇರಿಸಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇಷ್ಟ ಆದರೆ ಸಾಕು. ಇದು ಸ್ವಲ್ಪ ಗಟ್ಟಿ ಆಯಿತು ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಇನ್ನೂ ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೋತೀನಿ ಇದಕ್ಕೆ, ಯಾಕಂದರೆ ತುಂಬ ತಿಕ್ಕಾಗಿದೆ. ಇನ್ನೂ ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ಅದು ಸ್ವಲ್ಪ ತೆಳ್ಳಗಾಗುತ್ತೆ, ನಮಗೆ ಸ್ಕ್ರಬ್ಬಿಂಗ್ಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಈ ಥರ ಇಷ್ಟಿದ್ರೆ ಸಾಕು. ಈಗ ಇದನ್ನು ನಾವು ಮುಖಕ್ಕೆ ಹಚ್ಕೋಬೇಕಾಗತ್ತೆ. ಸೊ ಮುಖಕ್ಕೆ ಹಾಕೋದಕ್ಕೂ ಮುಂಚೆನೇ ನಾವು ಚೆನ್ನಾಗಿ ಫೇಸ್ನ ವಾಶ್ ಮಾಡ್ಕೊಂಡು ಬಂದಿರಬೇಕು. ಯಾಕಂದರೆ ಮುಖದ ಮೇಲೆ ನಾವೇನೋ ಕೆಲಸ ಮಾಡಿರ್ತೀವಿ, ಆಚೆ ಹೋಗಿ ಬಂದಿರ್ತೀವಿ, ಸ್ವಲ್ಪ ಡಸ್ಟೆಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಿನ ನೀರಲ್ಲಿ ನಾವು ಮುಖನ ವಾಶ್ ಮಾಡ್ಕೋಬೇಕು ಫಸ್ಟು. ವಾಶ್ ಮಾಡಿ ಆದಮೇಲೆ ನಾವು ನೋಡಿ ಈ ಥರ ಸ್ವಲ್ಪ ಮುಖಕ್ಕೆಲ್ಲ ಕಡೆ ಹಚ್ಕೊಂಡು ಅದಾದಮೇಲೆ ನಾವು ಸ್ಕ್ರಬ್ನ ಸ್ಟಾರ್ಟ್ ಮಾಡ್ಕೋಬೇಕು. ನನಗೆ ಇಲ್ಲಿ ಸ್ವಲ್ಪ ಅದು ಮೊಸರು ತುಂಬ ಕೋಲ್ಡ್ ಇತ್ತು, ಫ್ರಿಜ್ಜಿಂದ ತೊಗೊಂಡಿದ್ದೆ ಅಲ್ವಾ, ಹಾಗಾಗಿ ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ತುಂಬಾ ತಣ್ಣಗಿದೆ ಅಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಸ್ವಲ್ಪ ಹಾಗೆ ಹಚ್ತಾ ಹಚ್ತಾ ಹಾಗೆ ಕಡಿಮೆ ಆಯಿತು. ನೋಡಿ, ಈ ಥರ ಎಲ್ಲ ಕಡೆ ನಿಧಾನವಾಗಿ ಒಂದು ಐದರಿಂದ ಎಂಟು ನಿಮಿಷದವರೆಗೂ ನಾವು ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ ಫೇಸ್ನ. ಫೇಸು, ಕತ್ತು ಎಲ್ಲ ಕಡೆ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆಯೇ ಇನ್ನೂ ಹೆಚ್ಚಾದರೆ ಕೈಗಳಿಗೂ ಕೂಡ ನಾವು ಸ್ಕ್ರಬ್ ಮಾಡ್ಕೋಬೋದು. ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇಲ್ಲಿ ನಾನು ವೀಡಿಯೋಗೆ ಅಂತ ತೋರಿಸ್ತಾ ಇರೋದ್ರಿಂದ ಬರೀ ಮುಖಕ್ಕೆ ಮಾತ್ರ ಫೇಶಿಯಲ್ಲ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಸರ್ಕ್ಯುಲರ್ ಮೋಷನ್ನಲ್ಲಿ ನಾವು ಪ್ರತಿಯೊಂದು ಕಡೆನೂ ಸ್ಕ್ರಬ್ ಮಾಡ್ಕೋತಾ ಹೋಗಬೇಕಾಗತ್ತೆ ನಿಧಾನವಾಗಿ. ಈ ಥರ ನಾವು ಮೂಗತ್ರ ನಾವು ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ವೈಟ್ ಹೇರ್ಸ್, ಬ್ಲ್ಯಾಕ್ ಹೇರ್ಸ್ ಎಲ್ಲ ಇರುತ್ತೆ ಅಲ್ವ, ಅದೆಲ್ಲನೂ ಕೂಡ ಇದೆಲ್ಲ ಸ್ಕ್ರಬ್ಬಿಂಗ್ ಆದಮೇಲೆ ನಾವು ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಎಲ್ಲ ಕಡೆ ಆದಷ್ಟು ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ನಾನು ಯಾವುದೇ ಒಂದು ಫಂಕ್ಷನ್ ಆದರೂ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಫಂಕ್ಷನ್ ಇನ್ನೊಂದು ಟೂ ಡೇಸ್ ಇದೆ ಅಥವಾ ಬೆಳಗ್ಗೆ ಫಂಕ್ಷನ್ಗೆ ಹೋಗಬೇಕು ಅಂತ ಅಂದ್ಕೋಬೇಕಾದ್ರೆ ಇವತ್ತೇ ನಾನು ಎಲ್ಲ ನೀಟಾಗಿ ಈ ಥರ ಸ್ಕ್ರಬ್ಬಿಂಗ್ ಎಲ್ಲ ಮಾಡಿಕೊಂಡು ರೆಡಿ ಆಗ್ತೀನಿ. ಟೂ ತೌಸಂಡ್ ಫಿಫ್ಟೀನಲ್ಲಿ ಅನಿಸುತ್ತೆ ಸ್ನೇಹಿತರೆ, ಒಂದೇ ಒಂದು ಸಾರಿ ಅಷ್ಟೇ ನಾನು ಪಾರ್ಲರ್ಗೆ ಹೋಗಿ ಫೇಶಿಯಲ್ನ ಮಾಡಿಸ್ಕೊಂಡಿದ್ದು. ನನ್ನ ಸ್ಕಿನ್ನು ತುಂಬಾ ಸೆನ್ಸಿಟಿವ್ ಇರೋದ್ರಿಂದ ಹತ್ತತ್ರ ನನಗೆ ಒಂದು ವರ್ಷದವರೆಗೂ ಮುಖದಲ್ಲೆಲ್ಲ ಪಿಂಪಲ್ಸ್ ಬರ್ತಾಯಿತ್ತು. ಅದು ನನಗೆ ಸ್ವಲ್ಪ ಕೂಡ ಸೆಟ್ ಆಗಿರಲಿಲ್ಲ. ಅವತ್ತೇ ಲಾಸ್ಟ್, ನಾನು ಯಾವತ್ತೂ ಮತ್ತೆ ಪಾರ್ಲರಲ್ಲಿ ಫೇಶಿಯಲ್ಗೆ ಅಂತ ಒಂದು ದಿನಕ್ಕೂ ಹೋಗಿದ್ದಿಲ್ಲ ಇಲ್ಲಿ ತನಕ. ಇದೇ ಥರ ನಾನು ಮನೆಯಲ್ಲೇ ಫಂಕ್ಷನ್ಗಳಿದ್ದರೆ ನಾನೇ ಫೇಶಿಯಲ್ನ ಮಾಡ್ಕೊಳ್ಳೋದು. ಇನ್ನು ಬೇರೆ ಬೇರೆ ಥರ ಫೇಶಿಯಲ್ ಕೂಡ ಮಾಡ್ಕೋತಾ ಇರ್ತೀನಿ. ಒಂದೊಂದಾಗಿ ಯಾವಾಗಾದರೂ ಎಲ್ಲದನ್ನು ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಈಗ ಸ್ಕ್ರಬ್ಬಿಂಗ್ ಮುಗ್ದಿದ ತಕ್ಷಣ ನೋಡಿ, ಇಲ್ಲಿ ನಾನು ಫೇಸ್ ವಾಶ್ನ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಸ್ಟೆಪ್ಗೆ ನೋಡಿ ಮುಖ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ಟಾರ್ಟಿಂಗ್ ಇದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ವ್ಯತ್ಯಾಸ ಎಷ್ಟು ಗೊತ್ತಾಗ್ತಾ ಇದೆ ಅಲ್ವಾ. ಈಗ ಸೆಕೆಂಡ್ ಸ್ಟೆಪ್ಪು ನಾವು ಕಂಪ್ಲೀಟ್ ಮಾಡಿಕೊಂಡ್ರೆ ಮುಖ ತುಂಬಾ ಹೊಳಪು ಬರುತ್ತೆ. ಈಗ ಇಲ್ಲಿ ನಾನು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮಾಮೂಲಿ ಕಸ್ತೂರಿ ಅರಿಶಿಣನೇ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಆಲೂಗೆಡ್ಡೆ ರಸನ ಹಾಕೋತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ಸಾಕು ಸ್ನೇಹಿತರೆ. ಕೆಲವರು ಇದಕ್ಕೆ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ತಾರೆ. ನನಗದೇನೋ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಅದನ್ನು ಯಾವತ್ತೂ ಹಾಕ್ಕೊಂಡು ಮಾಡ್ಕೊಳ್ಳೋದಿಲ್ಲ. ಅದಿಷ್ಟನ್ನು ನೋಡಿ ಈಗ ಚೆನ್ನಾಗಿ ಕಲಸಿಬಿಟ್ಟು ನಾನೀಗ ಮುಖಕ್ಕೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ಬಂದು ಫೇಸ್ ಪ್ಯಾಕ್ ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ತುಂಬ ಹೊತ್ತೇನು ನಾವು ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಈ ಥರ ಎಲ್ಲ ಕಡೆ ನಾವು ಒಂದು ಎರಡು ನಿಮಿಷ ಹಾಗೆಯೇ ಸ್ವಲ್ಪ ಸ್ಕ್ರಬ್ ಮಾಡ್ತಾ ಮಾಡ್ತಾ ಹಚ್ಕೊಂಡ್ರೆ ಸಾಕು. ತುಂಬ ಒತ್ತಿ ಎಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ, ಅಪ್ಲೈ ಮಾಡ್ಕೋಬೇಕು ಅಷ್ಟೇ. ನೋಡಿ, ಈ ಥರ ಕರೆಕ್ಟಾಗಿ ಕಣ್ಣು ಕೆಳಗಡೆವರೆಗೂ ನಾವು ಅಪ್ಲೈ ಮಾಡ್ಕೋಬೇಕು. ಪೂರ್ತಿಯಾಗಿ ಮುಖ, ಕತ್ತು ಎಲ್ಲ ಕಡೆ ನಾವು ಇದನ್ನು ಫೇಸ್ ಪ್ಯಾಕ್ನ ಹಾಕ್ಕೋಬೋದು. ನೋಡಿ, ಕಂಪ್ಲೀಟಾಗಿ ನಾನು ನೀಟಾಗಿ ಎಲ್ಲ ಕಡೆ ಹಾಕ್ಕೊಂಡಿದ್ದೀನಿ ಅಲ್ವಾ. ಈಗ ಇದು ಒಂದು ಹತ್ತು ನಿಮಿಷ ಒಣಗೋದಕ್ಕೆ ಬಿಡೋಣ. ಅದಾದಮೇಲೆ ನಾವು ಮುಖನ ತೊಳ್ಕೊಂಡು ಕ್ಲೀನ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಸೊ ಅದಕ್ಕೆ ಅಂತ ಇಲ್ಲಿ ನಾನು ಒಂದು ಹತ್ತು ನಿಮಿಷ ಇದನ್ನು ಒಣಗೋದಕ್ಕೆ ಬಿಟ್ಟು ಅದ್ರ ಇದರಲ್ಲಿ ನಾನು ಏನಾದರೂ ಸ್ವಲ್ಪ ಕೆಲಸಗಳಿದ್ದರೆ ಮಾಡ್ಕೊಂಬಿಡ್ತೀನಿ. ಅಲ್ಲೂ ಕೂಡ ನಮಗೆ ಟೈಮ್ ವೇಸ್ಟ್ ಆಗೋದಿಲ್ಲ ಸ್ನೇಹಿತರೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೆ ಸಾಕು, ನಾವು ಆರಾಮಾಗಿ ಈ ಫೇಸ್ ಪ್ಯಾಕ್ನೆಲ್ಲ ಕಂಪ್ಲೀಟ್ ಮಾಡ್ಕೋಬೋದು.
ಈಗ ನೋಡಿ, ಫೇಸ್ ಪ್ಯಾಕು ಕಂಪ್ಲೀಟಾಗಿ ಡ್ರೈ ಆಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಕಂಪ್ಲೀಟಾಗಿ ಒಣಗೋಗಿದೆ. ನನಗಂತೂ ಬಾಯಿ ತೆಗಿಯೋಕ್ಕೂ ಬರ್ತಾ ಇರಲಿಲ್ಲ ಮಾತಾಡೋದಕ್ಕೆ, ಅಷ್ಟು ಒಣಗೋಗ್ಬಿಟ್ಟಿತ್ತು. ಆ ಥರ ಒಣಗಿರೋದನ್ನ ನೋಡಿ ನಾವು ಫಸ್ಟು ಚೆನ್ನಾಗಿ ನೀರು ಹಾಕ್ಕೊಂಡು ಮುಖಕ್ಕೆ ಅದನ್ನೆಲ್ಲ ಸ್ವಲ್ಪ ತೇವನ ಮಾಡ್ಕೋಬೇಕು. ಅದಾದಮೇಲೆ ನಾವು ನೋಡಿ ಈ ಥರ ಸ್ಕ್ರಬ್ ಮಾಡ್ತಾ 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 ಕಂಪ್ಲೀಟಾಗಿ ನಾವು ಅದನ್ನು ಮುಖ ಎಲ್ಲನ ನೋಡಿ ಈ ಥರ ನೆನೆಸ್ಕೋತಾ ನೆನೆಸ್ಕೊತ ನಾವು ನಿಧಾನವಾಗಿ ಸ್ಕ್ರಬ್ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡಿಬಿಟ್ಟು ಪೂರ್ತಿಯಾಗಿ ಈಗ ನಾವು ಮುಖನ ತೊಳ್ಕೊಬೇಕು. ನೋಡಿ, ಮುಖ ತೊಳೆದಿದ್ದಾಯ್ತಲ್ಲ, ಈಗ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇನ್ನೂ ಒಳ್ಳೆ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ರೆ ಸ್ನೇಹಿತರೆ ತುಂಬ ಅದರದ್ದು ರಿಸಲ್ಟ್ ಯಾವ ರೀತಿ ಇತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಮುಖನ ಸ್ವಲ್ಪ ಒರೆಸ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅದು ಗ್ಲೋನೆಸ್ ಬಂದಿತ್ತು ಅಂದರೆ. ನಿಜವಾಗ್ಲೂ ಸ್ನೇಹಿತರೆ, ನಾವೆಷ್ಟು ದುಡ್ಡು ಖರ್ಚು ಮಾಡಿಬಿಟ್ಟು ಪಾರ್ಲರ್ಗೆ ಹೋಗಿ ಫೇಶಿಯಲ್ನ ಮಾಡಿಸ್ಕೊಂಡು ಬಂದರೂ ನಮಗೆ ಈ ಥರ ಒಂದು ರಿಸಲ್ಟ್ ಖಂಡಿತ ಸಿಗೋದಿಲ್ಲ. ಅಷ್ಟು ಚೆನ್ನಾಗಿ ನನಗೆ ಇದು ವರ್ಕ್ ಆಗುತ್ತೆ, ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಹಾಗೆಯೇ ನೋಡಿ, ಬ್ಲ್ಯಾಕ್ ಹೇರ್ಸ್ನ ಮತ್ತು ವೈಟ್ ಹೇರ್ಸ್ನ ನಾನು ಯಾವ ರೀತಿ ರಿಮೂವ್ ಮಾಡ್ಕೋತೀನಿ ಅಂತಂದರೆ, ನೋಡಿ ಈ ಥರ ಒಂದು ಟಿಕ್ ಟಾಕ್ ಹೇರ್ ಪಿನ್ ಬರುತ್ತೆ ಅಲ್ವಾ, ಅದರಲ್ಲಿ ಈ ರೀತಿ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅದೆಲ್ಲ ಕ್ಲೀನ್ ಆಗುತ್ತೆ. ಮತ್ತು ವೈಟ್ ಹೇರ್ಸ್ ಏನಿರುತ್ತೆ ಅಲ್ವಾ, ಕಂಪ್ಲೀಟಾಗಿ ಅದು ರಿಮೂವ್ ಆಗುತ್ತೆ. ನೀವು ಈ ಥರ ಮಾಡೋದಕ್ಕೂ ಮುಂಚೆ ಸ್ವಲ್ಪ ನಿಮ್ಮ ಮನೇಲಿ ಏನಾದರೂ ಸ್ಟೀಮರ್ ಇದ್ದರೆ ಸ್ಟೀಮ್ ತೊಗೊಳ್ಳಿ ಮುಖಕ್ಕೆ. ಮುಖಕ್ಕೆ ಸ್ಟೀಮ್ ತೊಗೊಂಡು ನಾವು ಈ ಥರ ರಿಮೂವ್ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ವೈಟ್ ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ. ಈಗ ಕೊನೆಯದಾಗಿ ನಾವು ಮುಖಕ್ಕೆ ಫೇಶಿಯಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೋಡಿ ಈ ಥರ ಅಲೋವೆರಾ ಜೆಲ್ನ ಹಚ್ಕೋಬೋದು. ಅಲೋವೆರಾ ಜೆಲ್ ಇಲ್ಲ ಅಂತಂದರೆ ಮಾಯ್ಶ್ಚರೈಸರ್ ಕ್ರೀಮ್ ಬರುತ್ತೆ ಅಲ್ವಾ, ಅದನ್ನು ಕೂಡ ಅಪ್ಲೈ ಮಾಡ್ಕೋಬೋದು. ಅದು ಇಲ್ಲ ಅಂತಂದರೆ ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಇರುತ್ತೆ ಅಲ್ವಾ, ಅದನ್ನಾದರೂ ಕೂಡ ನಾವು ಹಚ್ಕೋಬೋದು. ಇಲ್ಲಿ ನಾನು ಕ್ಯಾರೆಟು ಮತ್ತು ಕೊಬ್ಬರಿ ಎಣ್ಣೆಯಿಂದ ಕ್ಯಾರೆಟ್ ಸಿರಮ್ನ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಆ ಒಂದು ಆಯಿಲ್ನ ಇಲ್ಲಿ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ಇದಂತೂ ನನಗೆ ಸಖತ್ ಎಫೆಕ್ಟಿವ್ ಆಗಿ ವರ್ಕ್ ಆಗ್ತಾಯಿದೆ. ನನಗೆ ಸ್ವಲ್ಪ ಈ ನಡುವೆ ಈ ನಡುವೆ ಪಿಗ್ಮೆಂಟೇಷನ್ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗ್ತಾಯಿತ್ತು. ಕಂಪ್ಲೀಟಾಗಿ ನನಗೆ ಎಲ್ಲದೂ ಕಡಿಮೆ ಆಗ್ತಾಯಿದೆ. ಈ ಕ್ಯಾರೆಟ್ ಸಿರಮ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ಇದು ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಖಂಡಿತ ನೀವು ಒಂದ್ಸರಿ ಹೋಗಿ ಆ ವಿಡಿಯೋನ ನೋಡ್ಕೊಳ್ಳಿ.
ನೋಡಿ, ಇವಾಗ ಈ ಕ್ಯಾರೆಟ್ ಸಿರಮ್ನ ನಾನು ಫುಲ್ಲು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮುಖನ ನೋಡಿ ಈ ಥರ ಮಸಾಜ್ನ ಮಾಡ್ಕೋತೀನಿ. ಈ ರೀತಿ ನಾವು ಮಸಾಜ್ನ ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿ ರಿಂಕಲ್ಸ್ ಬರೋದು ಕಡಿಮೆ ಆಗುತ್ತೆ. ಹಾಗೆಯೇ ಮುಖನ ನಮಗೆ ತುಂಬಾ ಇವಾಗ ನಮಗೆ ನಲ್ವತ್ತು ವರ್ಷ ಐವತ್ತು ವರ್ಷ ಆದ್ರೂ ಮುಖದಲ್ಲಿ ರಿಂಕಲ್ಸ್ ಇಲ್ಲದೆ, ಸ್ವಲ್ಪ ಕೂಡ ರಿಂಕಲ್ಸ್ ಇಲ್ಲದೇ ಮೇಂಟೈನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾವು ಈ ರೀತಿ ಆವಾಗವಾಗ ಸ್ವಲ್ಪ ಮುಖಕ್ಕೆ ಮಸಾಜ್ ಮಾಡ್ಕೋತಾ ಇರಬೇಕಾಗತ್ತೆ. ಈಗ ನೋಡಿ, ಈ ಕ್ಯಾರೆಟ್ ಸಿರಮ್ನ ಹಚ್ಚಿದ್ದು ಕೂಡ ಕಂಪ್ಲೀಟ್ ಆಯಿತು. ಅದಾದಮೇಲೆ ನಾವು ಒಂದು ಅರ್ಧ ಗಂಟೆ ಮುಖನ ತೊಳೆದೇ ಹಾಗೇ ಬಿಡಬೇಕಾಗತ್ತೆ. ನಾನು ಆಗಲೇ ಹೇಳಿದಾಗೆ ನೀವು ಯಾವುದಾದ್ರೂ ಹಚ್ಬೋದು. ಅಲೋವೆರಾ ಜೆಲ್ ಹಚ್ಕೊಳ್ಳಿ, ಇಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳಿ, ಇಲ್ಲ ಮಾಯ್ಶ್ಚರೈಸರ್ ಆದರೂ ಹಚ್ಕೊಳ್ಳಿ. ಒಂದು ಹಾಫ್ ಆನ್ ಅವರ್ ಹಂಗೇ ಬಿಟ್ಟು ಅದಾದಮೇಲೆ ನೀವು ಮತ್ತೆ ಫೇಸ್ ವಾಶ್ ಮಾಡ್ಕೋಬೇಕು, ಇಲ್ಲ ಅಂದರೆ ಸ್ನಾನ ಕೂಡ ಮಾಡ್ಕೊಂಡು ಬರ್ಬೋದು. ಇಲ್ಲಿ ನಾನು ನಿಮಗೆ ಹಾಫ್ ಆನ್ ಅವರ್ ಆದಮೇಲೆ ಬರೀ ಮುಖನ ತೊಳೆದು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಅದು ಗ್ಲೋ ಬಂದಿದೆ ಅಂದರೆ ಮುಖ, ಫೇಸ್ದು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ, ನೀವು ಅಬ್ಸರ್ವ್ ಮಾಡ್ಬೋದು. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸಿದಾಗ ಜಸ್ಟ್ ಬರೀ ಮುಖ ತೊಳೆದು ತೋರಿಸ್ದೆ ಅಲ್ವಾ, ಆವಾಗಿದ್ದಿದ್ದು ಕಲರ್ಗೂ ಮತ್ತು ಇವಾಗಿರೋ ಅಂಥ ಕಲರ್ಗೂ ಎಷ್ಟು ವ್ಯತ್ಯಾಸ ಕಾಣಿಸ್ತಾ ಇದೆ ನೋಡಿ. ಈಗ ಮುಖ ಬೆಳ್ಳಗಾಗೋದ್ರ ಜೊತೆಗೆ ಒಳ್ಳೆ ಗ್ಲೋ ಕೂಡ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಈಗ ಸ್ನಾನ ಮಾಡ್ಕೊಂಡ್ಬಂದು ಸ್ವಲ್ಪ ರೆಡಿ ಆಗಿಬಿಟ್ಟು ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ.
ನಾನು ಫೇಶಿಯಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸ್ನಾನ ಮಾಡಿಕೊಂಡು ಬಂದಿದ್ದಾಯಿತು. ಜಸ್ಟ್ ನೋಡಿ, ನಾನು ಒಂದು ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕಾಜಲ್ಲು, ಒಂದು ಸ್ವಲ್ಪ ಲಿಪ್ಸ್ಟಿಕ್ ಅಷ್ಟೇ ಹಾಕ್ಕೊಂಡಿರೋದು. ಮತ್ತು ಮಾಯ್ಶ್ಚರೈಸರ್ ಕ್ರೀಮ್ನ ಹಚ್ಕೊಂಡಿದ್ದೀನಿ. ಅಂದರೆ ನಾನು ಯಾವುದೇ ಒಂದು ಫಂಕ್ಷನ್ಗಾಗಲಿ ಇದೇ ಥರ ಫೇಶಿಯಲ್ಲೇ ನಾನು ನನ್ನ ನನ್ನ ಮನೇಲಿ ನಾನು ಇದೇ ಒಂದು ಫೇಶಿಯಲ್ಲೇ ನಾನು ಟ್ರೈ ಮಾಡ್ತಾಯಿರ್ತೀನಿ ಜಾಸ್ತಿ. ಯಾಕಂದರೆ ಇದು ನನಗೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಒಂದು. ಮತ್ತು ಎಲ್ಲ ಒಂದು ಮನೇಲಿರುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ನನಗೆ ಇದು ವರ್ತ್ ಅಂತ ಅನಿಸುತ್ತೆ. ಹಾಗೆಯೇ ಎಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ಅಂತಂದರೆ ಸ್ನೇಹಿತರೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆಯೇ ಯಾವುದು ನಿಮಗೆ ರಿಸಲ್ಟ್ ಯಾವ ರೀತಿ ಅಂತ ಇತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಕೂಡ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂದು ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.